ಹಲೋ. ಹಾಂ, ಹಲೋ, ಯಾರು? ಹಲೋ ಬೀಗ್ರೆ, ನಾವು. ಓಹೋ ಬೀಗ್ರೆ, ಹೇಳ್ರಿ, ಹೇಗಿದ್ದೀರಾ? ಆರಾಮಿದ್ದೀರಲ್ಲ? ಹ್ಞೂ ರೀ, ಆರಾಮದೇವು. ಮತ್ತು ಹಿಂಗೆ ಫೋನ್ ಹಚ್ಚಿರಿ, ಏನಾಯ್ತು? ಇಲ್ರಿ, ಹಿಂಗೆ ಒಂದು ಮಾತು ಕೇಳಬೇಕಿತ್ತು ರೀ ನಿಮ್ಗೆ. ನಮ್ಮ ಮಗ ರೀ ಒಂದು ಸ್ವಲ್ಪ ನಿಮ್ಮ ಮಗಳಿಗೆ ಭೇಟಿ ಆಗ್ಬೇಕನ್ನಕತ್ತಾರ್ರಿ. ಒಂದು ಸ್ವಲ್ಪ ನೀವು ಕಳಿಸ್ಬೇಕ್ರಿ, ಅದಕ್ಕೆ ಹಚ್ಚಿದ್ದೇವ್ರಿ. ಇಲ್ರಿ ಬೀಗ್ರ, ನಮ್ಮ ಮನ್ಯಾಗ ಇಂಥವೆಲ್ಲ ನಡೆಯಲ್ಲ. ಗೊತ್ತ್ರಿ, ಅಂದ್ರೂ ಕೇಳಾಕತ್ತೀವ್ರಿ. ನಮ್ಮ ಮಗ ಭಾಳ ಹಠ ಮಾಡತ್ತೇನ್ರಿ. ಮಗ ಹೇಳ್ರಿ, ಇಂಥವೆಲ್ಲ ಅವ್ರ ಮನ್ಯಾಗ ನಡೆಯಲ್ಲ ಅಂತ. ಇಲ್ರಿ ಬೀಗ್ರಿ, ಈಗಿನ ಕಾಲದ ಹುಡುಗರಲ್ಲ, ಮತ್ತು ಅವ್ರು ಭೇಟಿ ಆಗೋರು ಅನ್ನೋರೇ ರೀ. ಫೋನ್ ಇದ್ರೆ ಫೋನೇ ಮಾತಾಡ್ತಿದ್ರಿ, ಮತ್ತು ಆಕಿನ ಕಡೆ ಫೋನು ಇಲ್ರಿ, ಅದಕ್ಕೆ ಭೇಟಿ ಆಗೋಣ ಅನ್ನತ್ತಾರ್ರಿ. ಒಂದ್ಸರಿ ಭೇಟಿ ಮಾಡ್ರಿ. ಆಕಿಗೇನು ಒಬ್ಬಾಕಿ ಕಳಿಸ್ಬೇಡ್ರಿ, ಬೇರೆ ಯಾರು ಅವ್ರ ಜೊತೆ ಕಳಿಸ್ರಿ. ಹಿಂಗಂದ್ರೆ ಏನು ಹೇಳ್ಬೇಕ್ರಿ? ನೋಡುನ್ ತಡ್ರಿ, ಕೇಳೋಣ್ರಿ ಮನ್ಯಾಗ. ಆಕಿ ಕೇಳ್ತೀನಿ ರೀ, ಕೇಳಿ ಹೇಳ್ತೀನಿ ರೀ ಒಂದು ಸ್ವಲ್ಪ. ನೋಡ್ರಿ, ವಿಚಾರ ಮಾಡಿ ಹೇಳ್ರಿ. ಆಯ್ತು ರೀ, ನಾಳೆ ಕಳ್ಸೋಣ್ರಿ. ನಾಳೆ ಭೇಟಿ ಮಾಡಿಸ್ತೀನಿ. ಆಕಿನ ಜೊತೆ ಯಾರಿಗಾರು ಕಳಿಸ್ತೀನಿ ರೀ. ಆಯ್ತು ರೀ. ಹಾಂ, ಆಯ್ತಲ್ರಿ, ಚಲೋ ಆಯ್ತು ರೀ. ನಾಳೆ ಭೇಟಿ ಮಾಡಿಸ್ರಿ. ನಾಳೆ 10 ಇಲ್ಲ 11ಕ್ಕೆ ಬರ್ರಿ. ಬಸ್ ಸ್ಟ್ಯಾಂಡ್ನಾಗೆ ಅವ್ನಿಗೆ ಹೇಳ್ತೀನಿ ರೀ, ಬಂದು ಭೇಟಿ ಹಾಕನ್ರಿ. ಅಲ್ಲೇ ಬರ್ರಿ, ಬಸ್ ಸ್ಟ್ಯಾಂಡ್ನಾಗೆ ಇರತ್ತೆ ಹೇಳ್ರಿ ಅವ್ರಿಗೆ. ಆಯ್ತಲ್ರಿ, ಆಯಿತು. ಇಡ್ಲಿ ರೀ ಫೋನ್. ಆಯ್ತು ಆಯ್ತು, ಇಡ್ರಿ ಫೋನ್ ಇಡ್ರಿ. ಏ ಶಾಂತ, ಎಲ್ಲಿದಿ? ಬಾ ಇಲ್ಲಿ ಶಾಂತ.
ಹಾಂ, ಹೇಳ್ರಿ, ಏನಾಯಿತು? ಕರೆಯಾಕತ್ತೀರಿ?
ಇಲ್ಲ, ಬೀಗ್ರಿಗೆ ಫೋನ್ ಹಚ್ಚಿದ್ಯಾ, ಬೀಗ್ರು ಹ್ಞೂ ಅಂತಾರ. ನಾಳೆ 10:30 ಇಲ್ಲ 11ಕ್ಕೆ ಬಸ್ ಸ್ಟಾಪಿಗೆ ಬರ್ತಾರ. ನಿನ್ನ ಮಗನಿಗೆ ಹೇಳ್ಬಿಡು, ಅಲ್ಲೇ ಹೋಗಿ ಆಕಿಗೆ ಭೇಟಿ ಆಗು.
ಹೌದಾ? ಹ್ಞೂ ಅಂದ್ರ? ಹಾಂ, ಚಲೋ ಆಯ್ತು ತಗೋ, ಹೇಳ್ತೀನಿ ತಗೋ ನನ್ನ ಮಗನಿಗೆ.
ಹ್ಞೂ, ಸುಮ್ಮ ಹೋಗಿ ಭೇಟಿ ಆಗತ್ತೇಳು. ಅಲ್ಲಿ ಹೋಗಿ ಹುಚ್ಚರಂಗೆ ಮಾಡಕ್ಕೆ ಹೋಗ್ಬೇಡತ್ತೇಳು. ಒಂದು ಸ್ವಲ್ಪ ನಯ ವಿನಯ ಇಟ್ಕೊಂಡು ಹೋಗತ್ತೇಳು.
ಹ್ಞೂ ರೀ, ಆಯ್ತು ರೀ.
ಇದ್ದದ್ದು ಸಂಬಂಧ ಕೆಡ್ಸ್ಕೊಬೇಡತ್ತೇಳು.
ಹ್ಞೂ ರೀ, ಆಯ್ತು ಆಯ್ತು, ಹೇಳ್ತೀನಿ ತಗೋರಿ ನಾ. ಆಯ್ತು, ನೀವು ಟಿವಿ ನೋಡ್ರಿ, ನಾ ಹೋಗಿ ಅವನಿಗೆ ಹೇಳಿ ಬರ್ತೀನಿ.
ಹ್ಞೂ ಹ್ಞೂ, ಆಯ್ತು ಆಯ್ತು.
ಏ ಶಶಿ, ಬಾಯಿಲಿ ಶಶಿ.
ಏನಾಯ್ತಾ ಮಮ್ಮಿ, ಎದಕ್ಕೆ ಹೋದ್ರಾಕತ್ತಿ?
ಬಂದರ ಬಾರೋ ಮಗನಿ.
ಹಾಂ, ಹೇಳು ಮಮ್ಮಿ, ಏನಾಯ್ತು?
ಪಪ್ಪ ಹೇಳ್ಯಾರಂತ, ನಾಳೆ ಹೋಗಿ ಭೇಟಿ ಆಗು, ಬಸ್ ಸ್ಟ್ಯಾಂಡಿಗೆ ಬರ್ತಾರತ್ತ 11 ಇಲ್ಲ 10 ಗಂಟೆಗೆ ಹೋಗಿ ಭೇಟಿ ಬಾತ.
ಹೌದಾ ಮಮ್ಮಿ? ಕೆ ಹೋ.
ಸಾಕು ಸಾಕು, ಜಿಗಿಬೇಡ. ಓದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರು, ಮಂಗ್ಯಾನಂಗೆ ಮಾಡಕ್ಕೆ ಹೋಗ್ಬೇಡ.
ಹ್ಞೂ ಮಮ್ಮಿ, ನಂಗೆ ಗೊತ್ತೈತಿ.
ನಿಮ್ಮ ಪಪ್ಪ ಮೊದಲೇ ವಾರ್ನಿಂಗ್ ಮಾಡ್ಯಾರ, ಅಲ್ಲಿ ಹೋಗಿ ಹುಚ್ಚರಂಗೆ ಮಾಡಕ್ಕೆ ಹೋಗ್ಬೇಡ, ಸ್ವಲ್ಪ ಚಂದಾಗಿರು, ಚಂದ ಮಾತಾಡು.
ಹ್ಞೂ ಹ್ಞೂ ಮಮ್ಮಿ, ಆಯ್ತು ಆಯಿತು. ಹೇ ಮಚ್ಚ, thank you ಪಾ. ನೀ ಹೇಳಿದ್ದು ಪ್ಲ್ಯಾನ್ ಸಕ್ಸಸ್ ಆಯ್ತು ನೋಡು. ನಮ್ಮ ಪಪ್ಪ ಹ್ಞೂ ಅಂದ್ಬಿಟ್ರು, ನಾಳೆ ಆಕಿಗೆ ಭೇಟಿ ಮಾಡೋಕೆ. ಹ್ಞೂ, ನಾಳೆ ಬರ್ತಾರಂತವ್ರು, ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬರ್ತಾರಂತ. ಹ್ಞೂ, ಬಸ್ ಸ್ಟ್ಯಾಂಡ್ನಾಗೆ ಭೇಟಿ ಆಗ್ಬೇಕತ್ತ. ಕೆಫೆಗಾ? ಪಪ್ಪ ಬಸ್ ಸ್ಟ್ಯಾಂಡಿಗೆ ಹೋಗಿ ಭೇಟಿ ಆಗಂದಾರ. ಹ್ಞೂ ಹ್ಞೂ, ನೋಡ್ತೀನಿ ತಗೋ. Thank you ಮಚ್ಚ.
ಏನಣ್ಣ ಇಷ್ಟು ಖುಷಿಯಾಗಿ ಏನು ಸಮಾಚಾರ? ಏ ಉಮಾ, ನಾಳೆ ನಿಮ್ಮ ಮೈನಿಗೆ ಭೇಟಿ ಆಗಾಕ ಪಪ್ಪ ಹೂ ಅಂದರು. ನಾಳೆ ಹೊಂಟೇನಿಗೆ ಭೇಟಿ ಆಗಾಕ. ಓಹೋ, ಅದಕ್ಕೆ ಇಷ್ಟು ಖುಷಿ. ಹ್ಞೂ, ಮತ್ತು ನಾಳೆ ಬಸ್ ಸ್ಟ್ಯಾಂಡಿಗೆ ಬರ್ತಾರತ್ತ, ಹೋಗಿ ಭೇಟಿ ಹಾಕಿನಂತ. ಹಂಗಿದ್ರೆ ನಾನು ಬರ್ತೀನಿ, ನನಗೂ ಭೇಟಿ ಮಾಡಿಸು. ಏ ಹೋಗಿ, ನಾ ಒಬ್ಬನೇ ಆಗವ, ಹೋಗ ಕಡೆ. ಹೆಂಗೋ ಮಾಡಿ ಕಷ್ಟಪಟ್ಟು ನಾ ಹ್ಞೂ ಅನ್ಸೀನಿ, ಅದ್ರಾಗ ನೀ ಬರ್ತೀಯ ಕಬಾಬ್ ಮೇ ಹಡ್ಡಿ ಅನ್ಕೋತ. ಯಾಕೋ ಅಣ್ಣ, ನಂಗೆ ನೋಡಾಕು ಬಂದಿದ್ದಿಲ್ಲ, ನಾನು ಬರ್ತೀನಿ. ಏ ಹೋಗ ಹೋಗು, ನಾ ಮಾಡ್ಸಲ್ ಭೇಟಿ, ಹೋಗ ಹೋಗು. ಯಾಕೆ ಮಾಡ್ತೀವಣ್ಣ ಪ್ಲೀಸ್? ಇಲ್ಲ ಇಲ್ಲ, ಹೋಗು. ಎಷ್ಟರ ಖುಷಿ ಆಗ್ಯಾನ ನೋಡಿ ನಮ್ಮ ಅಣ್ಣ ಹುಡುಗಿ ನೋಡಿ. ಇನ್ನ ನೋಡ್ಲಾರ್ದೆ ಇಂಥ ಪರಿ. ಇನ್ನ ಆಕಿ ದೂರಿದ್ದ ಹಿಂಗೆ ಮನೆಗೆ ಬಂದ್ರೆ ನಮ್ಗೆ ಮರ್ತೇ ಬಿಡ್ತಾನೆ. ಈ ಮಾತು ತಡಿ, ಮಾಲಾಕ್ಕ ಹೇಳ್ಬೇಕು ಅಂದ್ರೆ ಐತಿ ಒಂದು ಗ್ರಾಚಾರ. ಏ ಮಾಲಾಕ್ಕ, ಏನು ಮಾಡಾಕತ್ತಿ? ನಿಂಗೊಂದು ಸುದ್ದಿ ಹೇಳ್ಬೇಕು ನಾ.
ಹಾಂ ಹೇಳಿ, ಏನಾಯ್ತು?
ನಾ ಅದಾನಲ್ಲ, ನಾಳೆ ಆ ಹುಡುಗಿ ಭೇಟಿಯಾಗ ಕೊಟ್ಟಾನ.
ಹುಡುಗಿ?
ಅದೇ ನಮ್ಮ ಮೈನಿ ಆಗೇಕಿ.
ಏ ವೈನಿಗೆ ನೀನ ಆಗಿಲ್ಲ, ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ. ಆಕೇನ ವೈನಿ ಆಗಲ್ಲ, ಏನಿಲ್ಲ.
ನೀ ಆಗಲ್ಲ ಅಂದ್ರೆ ಏನಕ್ಕ, ಅವ ಎಲ್ಲ ಹ್ಞೂ ಅಂದ್ಬಿಟ್ಟಾನ. ನಾಳೆ ಹೋಗಕ್ಕೆ ಕುಣಿದಾಡಕತ್ತಾನ, ಡ್ಯಾನ್ಸ್ ಮಾಡತ್ತಾನ. ನಂಗೂ ಕರ್ಕೊಂಡು ಹೋಗಂದ್ರೆ ಹೋಗ ಕಡೆ ಹೋಗಲ್ಲ, ಕರ್ಕೊಂಡು ಹೋಗಲ್ಲ ಅಂದ.
ಹಂಗಂದ? ನಾ ಹೊಕ್ಕಿನ ತಡಿ, ನಾನು ಕರ್ಕೊಂಡು ಹೋಗಂತ ಹೇಳ್ತೀನಿ.
ನಂಗೆ ಕರ್ಕೊಂಡು ಹೋಗಿಲ್ಲ, ನೀನೇನು ಕರ್ಕೊಂಡು ಹೋಗ್ತಾನ ಅವ?
ನೋಡು ನಾವು ಹೆಂಗೆ ನಾಳೆ ಭೇಟಿ ಹಾಕನ. ಎಲ್ಲಿ ಭೇಟಿ ಆಗೋರದಾರತವ್ರು?
10ಕ್ಕೆನ ಬಸ್ ಸ್ಟ್ಯಾಂಡಿಗೆ ಬರ್ತಾರತ್ತ, ಅಲ್ಲೇ ಹೋಗಿ ಭೇಟಿ ಆಗತ್ತೇಳಿ ಪಪ್ಪ ಅಂದಾರತ್ತ.
ಹೌದು, ಪಾಪ ಇದಕ್ಕೆಲ್ಲ ಹೆಂಗೆ ಅಂದರು?
ಮಮ್ಮಿ ಅದಾಳಲ್ಲ, ಹ್ಞೂ ಅನ್ಸ.
ನಿಮ್ಮ ಮಮ್ಮಿ ಬರೀ ಇಂಥವೇ ಮಾಡ್ತಾ, ನಾ ಬ್ಯಾಡ ಅಂದ್ರೂ ಆಕಿನೇ ಕಟ್ಕೋತೀನಂತ ಒಯ್ದ ಕಡೆ.
ಹೋಗ್ಲಿ ಬಿಡು ಅಕ್ಕ, ಆಗ್ಲಿ ಬಿಡ್ಲ, ನಿನಗ್ಯಾಕೆ ಕಟ್ಟ ಸಿಟ್ಟ?
ನನಗೆ ಹುಡುಗಿ ಇಷ್ಟ ಆಗಿಲ್ಲ, ಬ್ಯಾಡ ಅಂದ್ರೆ ಬ್ಯಾಡ.
ಮತ್ತೇನು ಮಾಡ್ಬೇಕಂದು ಈಗ?
ನಾಳೆ ಹೆಂಗೆ ಭೇಟಕ್ಕ ನೋಡುನತ್ತವ, ಹೆಂಗೆ ನೋಡ್ತೀನಂತ ಐತಿ, ಅಲ್ಲಿ ಫಿಟ್ಟಿಂಗ್ ಇಡುನಂತ, ಇಬ್ರು ಹೋಗುನಂತ ನಾಳೆ.
ಏ ಇಲ್ಲಕ್ಕ, ನಾ ಬರೋದಿಲ್ಲ, ನಾನು ಎಕ್ಸಾಮ್ ಅದಾವ, ಹೋಗ್ಲಿಕ್ಕಂತ ಪಪ್ಪ ಓದಿತಾರ.
ಬರೀ ಇಂಥದ್ದೇ ನಿನಗೆ, ಏನು ಟೈಮ್ದಾಗ ಹಿಂಗೆ ಮಾಡ್ತಿ. ನಾ ಅದಿಂತೋ, ನಾ ಹೊಕ್ಕಿಂತೋ.
ನೋಡಿ ಸುಮ್ಮನೆ ಹೋಗಿ ಆಮೇಲೆ ಪಪ್ಪನ ಕಡೆ ಬೈಸ್ಕೋಬೇಡ, ಸುಮ್ಮನಿರು. ಸುಮ್ಮನೆ ಯಾಕೆ ಬೇಕು ಇವೆಲ್ಲ ಉಸಾಬ್ರಿ.
ನಾ ಅಂದಂಗೆ ಆಗ್ಬೇಕು, ನಾ ಅಂದಂಗೆ ಆಗ್ಲಿಕ್ಕಂದ್ರೆ ನಂಗೆ ಹಿಂಗೆ ಮಾಡಾಕಿ. ನಾ ಬ್ಯಾಡ ಅಂದ್ರೆ ಬಿಡ್ಬೇಕಿಲ್ಲ, ಅವ್ರು ಹೆಂಗೆ ನಾ ಇಷ್ಟ ಇರ್ಲಾರ್ದ ನಿಮ್ಮ ಮದುವೆ ಮಾಡ್ತಾರೆ ನೋಡೇ ಬಿಡೋಣಂತ.
ಏ ಅಕ್ಕ, ನಿಂಗೊಂದು ಮಾತು ಗೊತ್ತೈತೇನ? ಏನಾಯ್ತು?
ಶಶಿಗೆ ಹುಡುಗಿ ನೋಡ್ಯಾರಂತ.
ಹೌದಾ? ಇದು ಎಲ್ಲ ಯಾವಾಗಾಯ್ತು? ನಂಗೆ ಗೊತ್ತೇ ಇಲ್ಲಲ್ಲ.
ಏ ನನಗೂ ಗೊತ್ತಿದ್ದಿದ್ದಿಲ್ಲ, ಅಲ್ಲಿ ಮಾಲಾ ಉಮ್ಮ ಮಾತಾಡಕತ್ತಿದ್ದು ಕೇಸ್ತು, ಅದೇ ಕೇಸ್ಕೊಂಡು ನಾನು ಹಿಂಗೆ ಕೇಳಾಕತ್ತೀನಿ.
ನಂಗೆ ಗೊತ್ತೇ ಇಲ್ಲ.
ನನಗೂ ಗೊತ್ತಿದ್ದಿಲ್ಲ ನೋಡು, ಅಕ್ಕ ನಮಗೇನು ಹೇಳೇ ಇಲ್ಲ.
ಹೌದು, ನಾವು ಇವನಿಗೇನು ಸಂಬಂಧ ಇಲ್ಲಾರ್ದಂಗೆ ಮಾಡ್ತಾರೆ, ದೊಡ್ಡವರಲ್ಲ, ಹಿಂಗೆ ಮಾಡೋದು ಎಲ್ಲರೂ.
ಏನು ಮಾಡ್ಬೇಕು ಹೇಳು, ನಮ್ಮ ಗಂಡುಗಳದಿಂದ ನಮಗಿಲ್ಲಿ ಮರ್ಯಾದೆನೇ ಇಲ್ಲ.
ಕರೇನೆ, ನಮಗೆ ಮರ್ಯಾದೆನೇ ಇಲ್ಲ, ಏನು ಮಾಡ್ಬೇಕು ಹೇಳು?
ಹೋಗ್ಲಿ ಬಿಡಕ್ಕ, ನೀ ಯಾಕೆ ಅಳಾಕತ್ತಿ?
ಹೋಗ್ಲಿ ಬಿಡು, ಹುಡುಗಿ ಯಾವೇಕಿ, ಯಾವ ಊರ್ನಕಿ ಅತ್ತ?
ಏನನ್ನಕ್ಕ, ನಂಗೇನು ಗೊತ್ತಿಲ್ಲ. ನಾಳೆ ಏನೋ ಭೇಟಿ ಆಗಾಕ ಶಶಿ ಹೊಂಟಾನಂತ ಬಸ್ ಸ್ಟ್ಯಾಂಡಿಗೆ.
ಓಹೋ, ನಾಳೆ ಹೊಂಟಾನಂತ?
ಹ್ಞೂ ಹೌದು, ಹೊಂಟಾನಂತ. ಈ ಉಮಾಗೆ ಇಷ್ಟ ಇಲ್ಲತ್ತ, ಒಂದ್ಸಲ ಬೈಯಾಕತ್ತಿದ್ಲು ಈಕೆ ಉಮಾ.
ಹಾಂ, ಆಕಿಗೆ ಯಾಕೆ ಇಷ್ಟ ಇಲ್ಲತ್ತ? ಆಕೆ ಯಾಕೆ ಬೈಯತ್ತಿದ್ಲು?
ಆಕಿ ಹೇಳ್ದಂಗೆ ಆಗ್ಬೇಕತ್ತ. ಮೊದ್ಲ ಗೊತ್ತೈತ್ಲ ಆಕಿ ಎಂತಕದಾಳತ್ತ. ಒಯ್ದು ಜಗಳ ಗಂಟಿ ಒಯ್ದು ಆಕಿ ಇದ್ದಾಗ ಯಾವತ್ತೂ ಜಗಳನೇ ನೋಡು, ಹೊಟ್ಟೆ ಸುದ್ದೇ ಆಗೋದಿಲ್ಲ ಏನು.
ಕರೆ ನೋಡು, ಮುಂದೆ ಹೆಂಗೆ ಮಾಡ್ತಾಳೆ ಏನು. ಅಕ್ಕಾರ ಒಂದು ಮಾತು ಹೇಳ್ಬೇಕಲ್ಲ ನಮಗೆ, ಹಿಂಗೆ ನಾವು ನೋಡಾಕತ್ತೇವು, ಹಿಂಗೆ ಮಾಡತ್ತೇವತ್ತೇಳಿ.
ಅವ್ರ ಮನೆಗೆ ಹೋಗಿ ಹೆಣ್ಣು ನೋಡಿ ಬಂದಾರತ್ತ.
ಹಾಂ, ಹೆಣ್ಣ ಯಾವಾಗ ನೋಡಿ ಬಂದಾರತ್ತ?
ಏನೋಪ್ಪ, ನಂಗಾರ ಗೊತ್ತೇ ಇಲ್ಲ ಯಾವಾಗ ಹೋಗ್ಯಾರಂತೇಳಿ. ಹೋಗಿ ನೋಡಿ ಬಂದಾರತ್ತ, ಯಾವ್ದೋ ಹಳ್ಳಾಗಿರ್ತಾರತ್ತ ಅವರು.
ಏ, ಏನೇನೆಲ್ಲ ಮಾಡ್ತಾರೆ ಇವರು. ಕರೆನೆ, ದೊಡ್ಡವರು ದೊಡ್ಡದೇ ನೋಡಪ್ಪ. ನಮಗೆ ಏನೂ ಇಲ್ಲ ಇಲ್ಲ, ಗೊತ್ತೇ ಇಲ್ಲ ಇವೆಲ್ಲ ವಿಚಾರ. ಒಂದು ಮಾತ್ರ ಹೇಳ್ಬೇಕಲ್ಲ, ದೊಡ್ಡ ದೊಡ್ಡ ಮಾತಾಡ್ತಾರೆ. ನಾವೇನು ಖುಷಿನೇ ಪಡ್ತಿದ್ದೇವಲ್ಲ, ನಾವೇನು ಬಾಡ್ತೇವೆ ಅಂತ ಹೇಳ್ತಿದ್ದೇವೇನು?
ಹ್ಞೂ ಅಕ್ಕ, ನಾವೇನು ಬರ್ತಿದ್ದೇವೇನೋ ಅವ್ರಿಂದ. ಹಿಂಗೆ ಮಾಡ್ತಾರೆ ನೋಡಕ್ಕ.
ಇವ್ರದ ನಮಗೆ ತಡ್ಕೊಳಕ್ಕಾಗೈತಿ. ಈಗ ಬರೋ ಸೊಸಿ ಒಂದು ಏನು ಅಂತ ಕೇಳಾಳ ಯಾರಿಗೆ ಗೊತ್ತು, ಆಕಿ ನಾ ಏನೇನು ಕಾರಣ ಮಾಡ್ತಾಳೆ ನಮಗೆ.
ಹೌದಕ್ಕ, ಇವ್ರ ಕಡೆನೇ ಇಷ್ಟು ಅನ್ಸ್ಕೊಳ್ಳೋದೈತಿ, ನಾ ಆಕಿ ಎಟ್ಟೆಲ್ಲ ಅಂತಾಳೋ ಏನು ಯಪ್ಪ. ಈಗ ನನಗೆ ಸಾಕಾಗೈತಿ ಇವ್ರ ಕಾಲಕ್ಕೆ. ಮತ್ತೊಬ್ಬಾಕಿ ಬರ್ತಾಳೆ ಈಗ ಜಾಯ್ನ್ ಆಗಕ್ಕೆ.
ಏನು ಮಾಡೋದು, ನಮ್ಮ ಹಣೆ ಬರ, ಸಣ್ಣವ್ರ ಕಡೆ ಅನ್ಸ್ಕೊಳ್ಳೋದೇ ಆಗೈತಿ ಜೀವನ.
ನೋಡು ನೋಡು ಮುಂದೆ ಏನಾಗ್ತೈತಂತ. ಈಗ ನಾವು ಒಂದು ಸ್ವಲ್ಪ ಆಕಿನ ಕಡೆಯಿಂದ ಸ್ಟ್ರಿಕ್ಟ್ ಆಗಿರೋನು. ಇವ್ರಂಗೆ ಲೂಸ್ ಬಿಟ್ರೆ ಆಕಿನೂ ಅನ್ಕೋತೆ ಹೋಗ್ಯಾಕಿ. ಹಾಂ, ಆಕಿಗೆ ಏನಂದ್ರೂ ಅನ್ಸ್ಕೊತ ಕುಂದ್ರದು ಬೇಡ, ವಾಪಸ್ ಅಂದ್ಬಿಡುನು.
ಹ್ಞೂ ಹ್ಞೂ, ನೀ ಹೇಳೋದು ಕರೆನೇ ಐತಿ, ಹಾಗೆ ಮಾಡೋಣಂತ. ನಾವು ಅನ್ಸ್ಕೊಳಕತ್ರ ಅವ್ರು ಅನ್ನೋದು ಬಿಡೋದೇ ಇಲ್ಲ, ಕೆಲಸನೂ ಮಾಡಿಸ್ಕೋತಾರೆ, ಮತ್ತು ಆಮೇಲೆ ಮಾಡಿಲ್ಲ ಬಯಸ್ತಾರೆ.
ಹ್ಞೂ ಕರೆನೇ, ಅವರಿಂದ ಎಷ್ಟು ದೂರ ಇರ್ಬೇಕು ದೂರ ಇರಬೇಕು, ಅವ್ರ ಕಡೆ ಅನ್ಸ್ಕೊಳ್ಳೋದೇ ಬೇಡಕ್ಕ.
ಹ್ಞೂ, ಹಾಗೆ ಮಾಡೋನು. ಬಾಯಿ ಹೋಗುನ್ ಬಾ, ಕೆಲಸ ಅದ ಮಾಡಬೇಕು.
ಹ್ಞೂ ಅಕ್ಕ ಬಾ, ಇದ ಹೇಳ್ಬೇಕಂತ ನಾನು ಹಿಂಗೆ ಹೊರಗೆ ಕರ್ಕೊಂಬಂದೆ. ಬಾ ಬಾ ಹೋಗುನು, ಮತ್ತೇನು ಅಂತಾರೆ ಯಾರಿಗೆ ಗೊತ್ತು ಇಬ್ರು ಕೂಡಿ. ಉಮಾ ಮಾಲಾ.
ಪುಣ್ಯವ, ಅವರು ಕಾಲೇಜ್ಗೆ ಹೋದ್ರೆ ಮನೆ ಶಾಂತ ಇರ್ತೈತಿ, ಮನೆಯಾಗಿದ್ರೆ ಇದ ಹಣೆ ಬರ. ಯಾವಾಗ ಮದುವೆಯಾಗ ಹೋಗ್ತಾವೇನಿಬ್ರು, ಅವಾಗ ನಾವು ತಣ್ಣಗಿರ್ತೇವೆ.
ಉಮಾ ಏನು ಹೋಗ್ಬೋದು, ಈ ಮಾಲಾ ಹೋಗೋದೇ ಡೌಟ್ ನನಗೆ. ಈಗಿನ ಕಾಲ ಸಾಕಾಗೈತಿ ಒಯ್ದು.
ಈಕಿನ ಸೊಕ್ಕ ಮುರಿಯಾಕ ಯಾವ ಬರ್ತಾನೆ ಯಾರಿಗೆ ಗೊತ್ತು, ಎಲ್ಲರೂ ಕೂತಾನವ ಸೊಕ್ಕ ಮುರಿಯಾಕ.
ಸೊಕ್ಕಿನ ಮಾಲ ಅನ್ನೋದು ಕರೆನೇ ಐತೆ ಆಕಿಗೆ, ಎಲ್ಲರೂ ಹೆಸರಿಟ್ಟು ಚಲೋ ಇಟ್ಟಾರ.
ನಡಿ ನಡಿ ಹೋಗುನ್ ಬಾ, ಕೆಲಸ ಮಾಡೋನ್ ಬಾವಾ. ಹೇ ಮಾಲಾ, ಇಲ್ಲ ಕರ್ಕೊಂಬಂದಿ ನಂಗೆ. ನಾ ಮೊದ್ಲೇ ಬಾ ಕೆಲಸ ಅದಾವ, ಇಲ್ಲ ಕರ್ಕೊಂಬಂದಿ.
ಮಮ್ಮಿ, ನಾಳೆ ಮತ್ತು ಅಣ್ಣ ಭೇಟಿಯಾಗಕ್ಕೆ ಹೋಗಾನಂತ.
ಹ್ಞೂ.
ಹೊಂಟಾನ ನನ್ನ ಸೊಸಿಗೆ ಭೇಟಿ ಆಗಾಕ.
ನೀನು ಸೊಸಿ ಅನ್ಕೊಂಡೇ ಬಿಟ್ಟೆ ಆಕಿಗೆ.
ಹ್ಞೂ, ಮತ್ತೆ ಎಲ್ಲಾರು ಹ್ಞೂ ಅಂದಾರ, ಮತ್ತೆ ಸೊಸಿನೇ ಎಲ್ಲ ಆಕಿ.
ಇಲ್ಲ ಮಮ್ಮಿ, ನನಗೆ ಇಷ್ಟ ಇಲ್ಲ ಆಕಿ. ನೀ ಸೊಸಿ ಗಿಸಿ ಅನ್ನಕ್ಕೆ ಹೋಗ್ಬೇಡ. ಈಗ ಪಪ್ಪ ಹೇಳಿ ಒಲ್ಲೆ ಅನಸ, ಇಲ್ಲಿಕಂದ್ರೆ ನಾ ಬೇರೆ ಏನಾರ ಮಾಡಬೇಕಾಕೈತೆ ನೋಡು.
ಏನ್ ಮಾಡ್ತಿ? ಬರೀ ಇಂಥದ ಏನ್ ನಿನಗ? ಮೊದ್ಲು ನಿಂದ ಮದುವೆ ಮಾಡಿ ಕಳಿಸ್ಬೇಕಿತ್ತ ಅವನ್ಕಿತ. ಕಾಲಾಗ ನನ್ ಕರೆ ಸಾಕ್ ಸಾಕಾಗಿ ಹೋಗೈತ್ ನೋಡ ಮಲ. ನಾಲ್ಕು ಮಂದಿ ಕಡೆ ನನಗೆ ಹೆಸರು ಇಡ್ಸೋದ್ ನೀ ಗ್ಯಾರಂಟಿ ಅದಿ. ಎದಕ್ಕೆ ಹಿಂಗೆಲ್ಲ ಮಾಡ್ತಿ? ಯಾಕೆ ಬೇಕು ನಿನಗ? ಸುಮ್ಮನೆ ಏನ್ ತಗೋತಿ?
ಮಮ್ಮಿ, ಗೊತ್ತದಲ್ಲ ನಿನಗೆ ನಾ ಹೆಂಗದೀನಿ ಅಂತೇಳಿ. ನಾ ಒಲ್ಲೆ ಅಂದ್ರೆ ನೀವು ಒಲ್ಲೆ ಅನ್ಬೇಕಿತ್ತು. ಯಾಕೆ ಹ್ಞೂ ಅನ್ನಕತ್ತೀರಿ? ನನಗೆ ಈಗ ಸಿಟ್ಟು ಬರಾಕತ್ತದ.
ಅಲ್ಲ, ನಿಂಗೆ ಸಿಟ್ಟು ಬಂದ್ರೆ ನಾ ಏನ್ ಮಾಡ್ಲಿ? ಮದುವೆ ಆಗೋ ಅವ, ಸಂಸಾರ ಮಾಡೋ ಅವ, ನಿಂಗೆ ಯಾಕೆ ಸಿಟ್ಟು ಬರ್ತೈತಿ? ನೀ ಏನ್ ಇಲ್ಲಿ ಇರಕಿದೇನ್ ಪರ್ಮನೆಂಟ್? ಇನ್ನೊಂದ್ 2 ವರ್ಷ ನೀ ಮದುವೆ ಆಗಿ ಹೋಗಕಿನಿ. ಇದು ನಿನ್ ಮನಿ ಐತೆನ? ಎದಕ್ಕೆ ಸಿಟ್ಟಾಗಕತ್ತಿ?
ನಾ ಎಲ್ಲಿ ಹೋಗಲ್ಲ ನೋಡ ಮಮ್ಮಿ, ನಾ ಇಲ್ಲೇ ಇರಕಿ. ನಂಗೆ ಆಕಿ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ನೀ ಆಕೆ ಕರ್ಕೊಂಬರ್ಬೇಡ.
ಹಾ, ಮದುವೆ ಮಕ್ಕಳು ಬೇಡ ನಿನ್ಗೆ? ಇಲ್ಲೇ ಇರ್ತಿ? ಇಲ್ಲೇ ಇದು ಬರೀ ಇಂಥದೇ ಮಾಡೋದೇ? ನನ್ನ ಜೀವ ತಿನ್ನೋದೇನೆ?
ನಾ ನಿನ್ನ ಜೀವ ತಿಂದೀನಿ? ನನಗೆ ಇಷ್ಟ ಇಲ್ಲ ಅಂತ ಹೇಳಾಕತ್ತೀನಿ ಇಲ್ಲ, ಪಪ್ಪಾಗ ಹೇಳು, ಇಲ್ಲ ನಾನೇ ಹೇಳೇನು?
ಹೇಳು ಹೇಳು ನಿಮ್ಮ ಪಪ್ಪ ಏನೈತಿ ಹೇಳು. ನಂಗೆ ಅನ್ಸಾಕತ್ತಿ ಏನಿಲ್ಲ?
ಆಯ್ತು ತಗೋ, ಹೇಳ್ತೀನಿ. ನಿಂಗೆ ಯಾಕೆ ನಾ ಅಂಜಿಸ್ಲಿ? ನಾ ಪಪ್ಪಾಗ ಹೇಳ್ತೀನಿ. ನಾ ಏನು ಹೇಳ್ತೀನಿ ಅನ್ನಕತ್ತೀನಿ, ನೀ ಏನು ಹೇಳ್ಬೇಕಂದಿ?
ಹ್ಞೂ, ಹೇಳು. ನಿಂಗಿದ್ದಿದ್ದು ಯಾರು ಕಾಲು ಮುರಿದಿರ್ತಾರ. ಮೊದ್ಲು ನಿಂದ ಮದುವೆ ಮಾಡ್ಬೇಕಂತ ನಾನೇ ಹೇಳ್ತೀನಿ ತಡಿಯೋರಿ. ನಿಂದು ಭಾಳ ಆಗೈತೆ ಆಟ ಎಲ್ಲ. ಭಾಳ ಎಲ್ಲ ಜೊತೆ ಜಗಳ ಮಾಡೋದು, ಬರೀ ಬೈಸೋದು, ಬರೀ ಇದೇ ಮಾಡಕತ್ತಿ. ನಿನ್ ಕಾಲಕ್ಕೆ ಸಾಕಾಗೈತಿ. ಆಯ್ತು, ನನ್ನ ಕೆಲಸ ಭಾಳ ಅದಾವ. ನೀನು ಇವೆಲ್ಲ ಹುಷಾರಿ ಕೇಳಕ್ ನಂಗೆ ಟೈಮ್ ಇಲ್ಲ, ನಾ ಹೋಗ್ತೀನಿ.
ಮಮ್ಮಿ, ಹೋಗಬೇಡ. ನಾ ಏನು ಹೇಳಾಕತ್ತೀನಿ ಕೇಳು ನನ್ನ ಮಾತು. ಬರೀ ಇಂಥದೇ, ನಾ ಬಿಡುದಿಲ್ಲ. ನನಗೆ ಬ್ಯಾಡ ಅಂದ್ರೆ ಬ್ಯಾಡ, ಒಲ್ಲ ಅಂದ್ರೆ ಒಲ್ಲ. ನೋಡಿ ಬಿಡು, ನೀವು ಹೆಂಗೆ ಮದುವೆ ಮಾಡ್ತೀರಿ, ಕೇಳೋದಿಲ್ಲ ನಾ.